ನಮಸ್ತೆ ಕರ್ನಾಟಕ. ನಮ್ಮ ತುಳುನಾಡಿನಲ್ಲಿ ಅದೆಷ್ಟೋ ದೈವಗಳನ್ನ ನಾವು ಆರಾಧಿಸ್ತೀವಿ. ಅಂತಹದೇ ಒಂದು ದೈವವಾದ ಅಕ್ಕಚ್ಚು ದೈವದ ಹಿನ್ನೆಲೆಯನ್ನ ನಾನಿವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ದೈವದ ಅನುಗ್ರಹಕ್ಕೆ ಪಾತ್ರರಾದವರು ದೈವತ್ವವನ್ನ ಪಡೆಯುವುದು ಸಾಮಾನ್ಯವಾದ ವಿಚಾರ. ಅಂತೆಯೇ ದೈವತ್ವವನ್ನು ಪಡೆದ ಜೈನ ಸ್ತ್ರೀ ಅಕ್ಕಚ್ಚು. ತುಳುನಾಡಿನ ದೈವಗಳೆಲ್ಲವೂ ಹಿಂದೂ ಧರ್ಮಿಗಳೇ ಆಗಿದ್ದಾರೆ ಎನ್ನುವಂತಿಲ್ಲ. ಇಲ್ಲಿ ಅನೇಕರು ಕ್ರಿಶ್ಚಿಯನರು, ಜೈನರು, ಮುಸ್ಲಿಂ ಮೂಲದ ಜನರು ಕೂಡ ದೈವತ್ವವನ್ನ ಪಡೆದು ನಮ್ಮ ತುಳುನಾಡಿನಲ್ಲಿ ಆರಾಧಿಸಲ್ಪಡ್ತಾ ಇದ್ದಾರೆ. ಹಿಂದೆ ರಕ್ತೇಶ್ವರಿ ದೈವಕ್ಕೆ ಅಕ್ಕಚ್ಚು ಎಂಬ ಜೈನ ಸ್ತ್ರೀ ದೀಪವನ್ನ ಉರಿಸ್ತಾ ಇದ್ರು. ಆ ಸತ್ಯದ ಕಾಲದಲ್ಲಿ ಅಕ್ಕಚ್ಚುವಿನ ಭಕ್ತಿಗೆ ಒಲಿದ ರಕ್ತೇಶ್ವರಿ ದೈವ ಅವಳಿಗೆ ದರ್ಶನವನ್ನಿತ್ತು ಅವಳ ಭಕ್ತಿಯನ್ನು ಕಂಡು ಅವಳನ್ನ ಮಾಯ ಮಾಡಿ ತನ್ನ ಸಿರಿಗೆಗೆ ಸೇರಿಸಿಕೊಳ್ಳುತ್ತದೆ. ಮೇರಿಹಿಲ್ ಗೋಪುರದ ಸ್ಥಾನದ ಮನೆಯಲ್ಲಿ ರಕ್ತೇಶ್ವರಿಯ ಪರಿವಾರ ದೈವವಾಗಿ ಅಕ್ಕಚ್ಚು ನೆಲೆಸುತ್ತಾಳೆ. ಅಕ್ಕಚ್ಚುವಿಗೆ ದೈವವಾಗಿ ಕೋಲ ಕೂಡ ಕೊಡ್ತಾರೆ. ಅಕ್ಕಚ್ಚುವಿನ ವೇಷಭೂಷಣ ಬಹಳ ಸರಳವಾಗಿದ್ದು ಸಾಮಾನ್ಯ ಸ್ತ್ರೀಯಂತೆ ಸೀರೆಯನ್ನುಟ್ಟು ಹಣೆಗೆ ಕುಂಕುಮ ಬೊಟ್ಟಿಟ್ಟಿರುತ್ತಾರೆ. ಅಕ್ಕಚ್ಚುವಿನ ಕೈಯಲ್ಲಿ ಕೋಲು ಕೂಡ ಇರುತ್ತದೆ. ಅಕ್ಕ ಅರಸು ಎನ್ನುವುದೇ ಅಕ್ಕಚ್ಚು ಆಗಿರಬಹುದು. ಇದು ಅಕ್ಕಚ್ಚು ದೈವದ ಹಿನ್ನೆಲೆ. ಮತ್ತೆ ಇನ್ನೊಂದು ವಿಡಿಯೋದ ಮೂಲಕ ಸಿಗೋಣ. ಅಲ್ಲಿವರೆಗೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.